ಕುರಿಗಾರರ ಮೇಲೆ ರಾಜ್ಯದಲ್ಲಿ ನಿರಂತರ ಹಲ್ಲೆ, ದೌರ್ಜನ್ಯ ತಡೆ ಕಾಯ್ದೆ ಜಾರಿಗೊಳಿಸಲು ತಹಶೀಲ್ದಾರ್ಗೆ ಮನವಿ. ಈ ಸಂದರ್ಭದಲ್ಲಿ ಮಾತನಾಡಿದ ಶ್ರೀ ಹನುಮಂತಪ್ಪ ಹನಮಾಪುರರವರು, ಹಿಂದುಳಿದ ವರ್ಗವಾದ ಕುರುಬ ಸಮುದಾಯವು ಕುರಿಗಾರಿಕೆ ಪಶುಸಂಗೋಪನೆಯು ಮೂಲ ಕಸುಬು ಆಗಿದೆ. ಬೆಟ್ಟ ಗುಡ್ಡಗಳನ್ನು ಒಳಗೊಂಡಂತೆ ಆಯಾ ಪ್ರದೇಶದ ಅನುಗುಣವಾಗಿ ಸಂಚರಿಸುವ ಮೂಲಕ ಕುರಿಗಾರಿಕೆ ಪಶುಸಂಗೋಪನೆ ಮಾಡುತ್ತಾ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳ ಸಂಚಾರಿ ಜೀವನ ನಡೆಸುತ್ತಿದ್ದು, ಆದರೆ ರಾಜ್ಯ ನಿರಂತರ ದೌರ್ಜನ್ಯ ಹಲ್ಲೆ ನಡೆಯುತ್ತಿದ್ದ ಇದೇ ತಿಂಗಳು ಮಾರ್ಚ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನಲ್ಲಿ ಕುರಿಗಾರ ಶರಣಪ್ಪ ಜಿಮ್ಮನಕಟಿ ಇವರ ಮೇಲೆ ಕುರಿ ಕಳ್ಳತನ ಮಾಡುವ ಗುಂಪು ಕ್ರೂರವಾಗಿ ಕುರಿಗಾರನು ಹತ್ಯೆ ಮಾಡಿದ್ದಾರೆ. ಈ ಹತ್ಯೆ ಮಾಡಿರುವ ದುಷ್ಕರ್ಮಿಗಳಿಗೆ ಕಠಿಣ ಶಿಕ್ಷೆಯನ್ನು ವಿಧಿಸಬೇಕು, ಜೊತೆಗೆ ಅವರ ಕುಟುಂಬಕ್ಕೆ ಕನಿಷ್ಠ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಣಾಮ ನೀಡಬೇಕು ಎಂದು ಆಗ್ರಹಿಸಿದರು. ಇತರೆ ಪ್ರಕರಣ ರಾಜ್ಯ ಬಹಳ ನಡೆದಿವೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಧಾರವಾಡ ಜಿಲ್ಲೆಯಲ್ಲಿ ಕುಂದಗೋಳ ತಾಲೂಕಿನಲ್ಲಿ ಲಕ್ಷಿ ಕಳಿಮನಿ ಎಂಬ ಮಹಿಳಾ ಕುರಿಗಾಹಿ ಮೇಲೆ ಅತ್ಯಾಚಾರ ಎಸಗಿ ಕೊಲೆ ಮಾಡಿದ್ದಾರೆ. ಗದಗ ಜಿಲ್ಲೆ ಚಿಗರಿ ಬಟಿಗಾರ ಜನಾಂಗ ಕುರುಗಾರರ ಮೇಲೆ ನಿರಂತರವಾಗಿ ದೌರ್ಜನ್ಯ ಮಾಡಿದ್ದಾರೆ. ಬೆಟ್ಟ ಗುಡ್ಡಗಳನ್ನು ಒಳಗೊಂಡಂತೆ ಅರಣ್ಯ ಇಲಾಖೆ ಕುರಿಗಾರಿಗ ಉಚಿತ ಕುರಿ, ಲಂಚದ ಹಣ ನೀಡುವಂತೆ ಬೇಡಿಕೆ ಇಡುತ್ತಾರೆ. ಇತರೆ ಎಲ್ಲಾ ದೌರ್ಜನ್ಯ ತಡೆ ಕಾಯ್ದೆ ಜಾರಿಗೊಳಿಸಲು ದೌರ್ಜನ್ಯ ಕಡಿವಾಣ ಹಾಕಬೇಕು ಎಂದರು. ಬೇಡಿಕೆ: ರಾಜ್ಯದ ಸರ್ಕಾರ ಬಂದೂಕು ತರಬೇತಿಯನ್ನು ಬಾಗಲಕೋಟೆ ಜಿಲ್ಲೆಯಲ್ಲಿ ಮಾತ್ರ ನೀಡುತ್ತಿದ್ದಾರೆ. ಇಡೀ ರಾಜ್ಯದ ತುಂಬಾ ಬಂದೂಕು ತರಬೇತಿಯನ್ನು ನೀಡಬೇಕು ಎಂದು ತಹಶೀಲ್ದಾರ್ ಬಸವರಾಜರವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕುರಬ ಸಮಾಜದ ಉಪಾಧ್ಯಕ್ಷ ಹನುಮಂತಪ್ಪ ಹನಮಾಪುರ, ಪಟ್ಟಣ ಪಂಚಾಯಿತಿ ಸದಸ್ಯ ರೇವಣ್ಣಪ್ಪ ಹಿರೇಕುರಬರ, ಶಿವಣ್ಣ ಶಿರೂರು, ರಾಜ್ಯ ನಿರ್ದೇಶಕರು ಕರ್ನಾಟಕ ಪ್ರದೇಶದ ಕುರುಬ ಸಂಘ, ಸಿದ್ದಪ್ಪ ಬಂಡಿಹಾಳ, ಬಾಲಪ ಕುರಿ, ಸಿದ್ದಪ್ಪ ದಂಡಿನ, ಶರಣಪ್ಪ ಕಂಬಳಿ ಇತರರು ಇದ್ದರು. ವರದಿ ಶರಣಪ್ಪ ಆಡಿನ.
ಹಿತರಕ್ಷಣೆಯ ವಿಶೇಷ ಕಾಯ್ದೆಗಳನ್ನು ಜಾರಿ ಮಾಡಿ ಅವರ ರಕ್ಷಣೆ ಮಾಡಿದ್ದು, ಅದೇ ರೀತಿ ಕುರಿಗಾರಿಕೆಯ ಮೇಲೆ ಜೀವನ ಕಟ್ಟಿಕೊಂಡು ಕಟ್ಟಿಕೊಂಡಂತ ಕುರಿಗಾರರ ಮೇಲೆ ಆಗುತ್ತಿರುವ ದೌರ್ಜನ್ಯ, ನಿಂದನೆ, ಕಳ್ಳತನ, ಪ್ರಾಣಾಪಾಯ, ಅತ್ಯಾಚಾರ ಇತ್ಯಾದಿ ದುಷ್ಕೃತ್ಯಗಳ ಕಡಿವಾಣಕ್ಕಾಗಿ ಕರ್ನಾಟಕ ರಾಜ್ಯ ಕುರಿಗಾಹಿಗಳ ಸಂಘ ಸಂಘದ ಹಿತರಕ್ಷಣಾ.